ಮೂಡುಬಿದ್ರೆಯ ಹೆಮ್ಮೆಯ ಸುಪುತ್ರ, ಸಹಕಾರ ರತ್ನ ಪುರಸ್ಕೃತ, ಪ್ರಗತಿಪರ ಕೃಷಿಕ, ಕೋಣಗಳ ಮಾಲೀಕ, ಸಹಕಾರ ರತ್ನ ಪ್ರಶಸ್ತಿ ಭಾಜಕ, ಸಹಕಾರಿ ಧುರೀಣ, ಎಲ್ಲ ಕ್ಷೇತ್ರದಲ್ಲೂ ನಿಪುಣ. ಅಬ್ಬಬ್ಬಾ, ಈ ವ್ಯಕ್ತಿ ಬಗ್ಗೆ ಹೇಳ್ತಾ ಹೋದಷ್ಟು ಮುಗಿಯದ ಸಾಧನೆ ಇವರದ್ದು. ಅಷ್ಟಕ್ಕೂ ನಾವು ಹೇಳೋದಕ್ಕೆ ಹೊರಟಿರೋದು ಕೊಳಕೆ ಇರುವತ್ತೂರು ಭಾಸ್ಕರ ಕೋಟ್ಯಾನ್ ರವರ ಯಶಸ್ಸಿನ ಪಯಣ. ಹೌದು, ಇತ್ತೀಚೆಗೆ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಕೊಳಕೆ ಇರುವತ್ತೂರು ಭಾಸ್ಕರ್ ಎಸ್ ಕೋಟ್ಯಾನ್ ಒಬ್ಬ ಯಶಸ್ವಿ ಉದ್ಯಮಿ, ಸಹಕಾರ ರಂಗದ ಪ್ರಮುಖ ನಾಯಕ. ರಾಜಕೀಯ, ಕೃಷಿ, ಧಾರ್ಮಿಕ, ಕ್ರೀಡೆ, ಕಂಬಳ, ಶಿಕ್ಷಣ, ಉದ್ಯಮ, ಸಹಕಾರಿ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಕಾಯಕವನ್ನ ತೊಡಗಿಸಿಕೊಂಡಿರುವ ಹೆಮ್ಮೆಯ ನಾಯಕ. ಮೂಡುಬಿದ್ರೆ ಬೆಳುವಾಯಿ ನಿವಾಸಿಯಾಗಿರುವ ಕೊಳಕೆ ಇರುವತ್ತೂರು ಭಾಸ್ಕರ್ ಎಸ್ ಕೋಟ್ಯಾನ್ ಸೆಪ್ಟೆಂಬರ್ 12, 1956ರಲ್ಲಿ ಸುಬ್ಬಯ್ಯ ಕೋಟ್ಯಾನ್ ಮತ್ತು ರತ್ನ ಎಸ್ ಕೋಟ್ಯಾನ್ ದಂಪತಿಯ ಸುಪುತ್ರರಾಗಿ ಜನಿಸಿದವರು. ಕೃಷಿ ಭೂಮಿ ಹಾಗೂ ಕೃಷಿ ಮತ್ತು ಕಂಬಳ ಬಗೆಗಿನ ಆಸಕ್ತಿ ತಂದೆಯಿಂದಲೇ ಕೋಟ್ಯಾನ್ ರವರಿಗೆ ಬಳುವಳಿಯಾಗಿ ಬಂದುಬಿಟ್ಟಿದೆ. ಬರೋಬ್ಬರಿ 51 ವರ್ಷಗಳಿಂದ ಕಂಬಳ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಭಾಸ್ಕರ್ ಕೋಟ್ಯಾನ್ ರವರು ರಾಜಕೀಯದಲ್ಲಿ ಕೆಲ ವರ್ಷಗಳ ಕಾಲ ಪಳಗಿ ಬಳಿಕ ಕಂಬಳ ಕ್ಷೇತ್ರ ಹಾಗೂ ಉದ್ಯಮದತ್ತ ವಾಪಸ್ಸಾದರು. ಕಂಬಳ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳೋದು ಲಾಭದ ಪ್ರಶ್ನೆಯಿಂದಲ್ಲ, ಗೌರವದ ಪ್ರತಿಷ್ಠೆಯ ವಿಚಾರದಿಂದ. ತಂದೆಯ ಕಾಲದಲ್ಲಿ ಶುರುವಾದ ಕಂಬಳವನ್ನ ಮುನ್ನಡೆಸಿಕೊಂಡು ಹೋಗುವ ಉದ್ದೇಶ ಅಷ್ಟೇ. ಹಾಗಾಗಿ ಹಗ್ಗ, ನೇಗಿಲು ಮತ್ತು ಅಡ್ಡಹಲಗೆ ವಿಭಾಗದಲ್ಲಿ 427 ಚಿನ್ನದ ಪದಕಗಳನ್ನು ಗೆದ್ದಿದ್ದೇವೆ ಅಂತ ಸ್ವತಃ ಭಾಸ್ಕರ್ ಎಸ್ ಕೋಟ್ಯಾನ್ ಹೇಳೋದುಂಟು. ಸಹಕಾರಿ ರಂಗದಲ್ಲಿ ಸದಾ ಆಸಕ್ತರಾದ ಭಾಸ್ಕರ್ ಎಸ್ ಕೋಟ್ಯಾನ್ ಬೆಳುವಾಯಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸತತ ಮೂರನೇ ಅವಧಿಗೆ ಆಯ್ಕೆಯಾಗ್ತಾರೆ. ಮೂಡುಬಿದ್ರೆ ಮತ್ತು ಮಂಗಳೂರು ಸೌಹಾರ್ದ ಸಹಕಾರಿ ಸಂಘಗಳ ಅಧ್ಯಕ್ಷರಾಗಿ ಎಸ್ಡಿಸಿಸಿ ಬ್ಯಾಂಕ್, ಮಾಸ್ ಮಂಗಳೂರು, ಸ್ಕ್ಯಾಟ್ಸ್ ಮಂಗಳೂರು ಮತ್ತು ಟಿಎಪಿಸಿಎಂಎಸ್ ಕಾರ್ಕಳದಲ್ಲಿ ನಿರ್ದೇಶಕರಾಗಿದ್ದ ಅನುಭವ ಸಹಕಾರಿ ಧುರೀಣ ಭಾಸ್ಕರ್ ರಾವ್ ಅವರಿಗಿದೆ. ಇದರ ಜೊತೆಗೆ ಹಲವು ದೇವಸ್ಥಾನಗಳ ಮೊಕ್ತೇಸರರಾಗಿದ್ದಾರೆ. ಇವರ ಸಾಧನೆಗೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ, ಕಂಬಳದಲ್ಲಿ ಚಿನ್ನದ ಪದಕ ಮತ್ತು ಸನ್ಮಾನಗಳು, ಕೃಷಿ ಕ್ಷೇತ್ರದಲ್ಲಿ ಕಾರ್ಕಳ ತಾಲೂಕು ಮಟ್ಟದ ಪುರಸ್ಕಾರಗಳು ಸೇರಿದಂತೆ ನೂರಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ಯಾವುದೇ ಸಂದರ್ಭದಲ್ಲೂ ಹಿಗ್ಗದೆ ಕುಗ್ಗದೆ ಮುಂದೆ ನಡೀತಾ ಬಂದಿರುವ ಇವರ ಉದ್ಯಮ ಸಂಸ್ಥೆ ಇಂದು ಬೃಹದಾಕಾರವಾಗಿ ಬೆಳೆದು ನಿಂತು ಯಾವುದೇ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗದೆ ಮುನ್ನುಗ್ತಾ ಇರುವಂತಹ ಕೀರ್ತಿ ಭಾಸ್ಕರ್ ರಾವ್ ಅವರಿಗೆ ಸಲ್ಲುತ್ತೆ. ಇಂದು ಯಶಸ್ವಿ ಉದ್ಯಮಿಯಾಗಿ ಬೆಳೆದು ನಿಂತಿರುವ ಈ ವ್ಯಕ್ತಿಯ ಪರಿಶ್ರಮ ಹಲವರಿಗೆ ಪ್ರೇರಣೆಯಾಗಿ ಪರಿಗಣಿಸಲ್ಪಡುತ್ತೆ. ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಕಿಲೋಮೀಟರ್ ಗಟ್ಟಲೆ ನಡೆದು ಶಿಕ್ಷಣವನ್ನ ಪೂರೈಸಿದ ಭಾಸ್ಕರ್ ಅವರು ತನ್ನಂತೆ ಬೇರೆ ವಿದ್ಯಾರ್ಥಿಗಳಿಗೂ ಶಿಕ್ಷಣ ಪಡೆಯುವುದಕ್ಕೆ ತೊಂದರೆಯಾಗಬಾರದು ಎಂಬ ನಿಟ್ಟಿನಲ್ಲಿ ನೇತಾಜಿ ಹೆಸರಲ್ಲಿ ಸರಕಾರಿ ಶಾಲೆಯೊಂದನ್ನು ಸ್ಥಾಪಿಸ್ತಾರೆ. ಆ ಮೂಲಕ ಅವರುಗಳ ಜೀವನ ರೂಪುಗೊಳ್ಳುತ್ತೆ ಎಂಬುದನ್ನ ಬಲವಾಗಿ ನಂಬಿರುವ ವ್ಯಕ್ತಿ ಈ ಭಾಸ್ಕರ್ ಎಸ್ ಕೋಟ್ಯಾನ್. ಗಾಯಗೊಂಡ ಕೋಣಗಳನ್ನ ಮಕ್ಕಳಂತೆ ಸಲಹುತ್ತಾ ಇರುವ ಮಗು ಮನಸ್ಸುಳ್ಳ ಸಹಕಾರಿ ಧುರೀಣ ಭಾಸ್ಕರ್ ಅವರು ಯಾಂತ್ರೀಕೃತವಾಗಿ ಉಳುಮೆ ಮಾಡಿರುವುದಕ್ಕೆ ಕಾರಣವೇ ಕೋಣಗಳು ಅಂತ Ullalavani ನಡೆಸಿದ್ದ ಸಂದರ್ಶನವೊಂದರಲ್ಲಿ ಭಾಸ್ಕರ್ ಕೋಟ್ಯಾನ್ ಅವರೇ ಹೇಳೋದುಂಟು. ಕೃಷಿ ಬಗ್ಗೆ ಅಪಾರವಾದ ಒಲವನ್ನ ಹೊಂದಿರುವ ಭಾಸ್ಕರ್ ಎಸ್ ಕೋಟ್ಯಾನ್ ರವರು ಭೂಮಿಯಲ್ಲಿ ಸುಸಂಸ್ಕೃತವಾದ ಬೆಳೆಗಳನ್ನ ಬೆಳೆಯಲು ಹಲವಾರು ರೀತಿಯ ಬದಲಾವಣೆಗಳನ್ನ ಮಾಡಿಕೊಂಡಿದ್ದಾರೆ. ಇವರ ಕೃಷಿ ನೋಡಲು ವಿದ್ಯಾರ್ಥಿಗಳು, ಕುತೂಹಲಕಾರಿಗಳು ಆಗಮಿಸಿ ಮಾಹಿತಿಯನ್ನ ಪಡೆದುಕೊಳ್ತಾರೆ. ರೈತ ಮತ್ತು ಸಣ್ಣ ವ್ಯಾಪಾರಸ್ಥರ ಬೆಳವಣಿಗೆಗಾಗಿ ಸಹಕಾರಿ ಸಂಘಗಳನ್ನು ಬಲಪಡಿಸುವ ಮೂಲಕ ಕೋಟ್ಯಾನ್ ಅವರು ನೂರಾರು ಕುಟುಂಬಗಳಿಗೆ ಆರ್ಥಿಕ ಸ್ಥಿರತೆಯನ್ನ ಒದಗಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಸಣ್ಣ ಮತ್ತು ಮಧ್ಯಮ ಕುಟುಂಬಗಳಿಗೆ ಪ್ರೋತ್ಸಾಹ ನೀಡಿ ಹಲವಾರು ಉದ್ಯೋಗ ನೀಡುವ ಮೂಲಕ ಸಮುದಾಯ ಅಭಿವೃದ್ಧಿಗೆ ಹೆಜ್ಜೆ ಇಟ್ಟಿದ್ದಾರೆ. ಕನಸಿಗೆ ಮಿತಿ ಇರಬಾರ್ದು, ಸಾಧನೆಗೆ ಎಲ್ಲೆ ಇರಬಾರ್ದು ಎಂಬಂತೆ ಜೀವನವನ್ನ ರೂಪಿಸಿಕೊಂಡು ಬಂದಿರುವ ಜನರ ಕಣ್ಮಣಿ, ಕೃಷಿಕರ ಚಿಂತಾಮಣಿ, ಸಹಕಾರಿ ರಂಗದ ಪ್ರಮುಖ ನಾಯಕ ಕೊಳಕೆ ಇರ್ವತ್ತೂರು ಭಾಸ್ಕರ್ ಎಸ್ ಕೋಟ್ಯಾನ್ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರೋದು ಅವರ ಮುಡಿಗೆ ಮತ್ತೊಂದು ಕಿರೀಟ ಸೇರ್ಪಡೆಗೊಂಡಿದೆ. ಒಟ್ಟಿನಲ್ಲಿ ಶ್ರಮ ಪ್ರಾಮಾಣಿಕತೆಯಿಂದ ಬದುಕನ್ನ ಕಟ್ಟಿಕೊಂಡ ಭಾಸ್ಕರ್ ಎಸ್ ಕೋಟ್ಯಾನ್ ಬದುಕು ಪ್ರೇರಣಾದಾಯಕವಾಗಿದ್ದು, ಇನ್ನಷ್ಟು ಪ್ರಶಸ್ತಿ ಸನ್ಮಾನಗಳು ಇವರದ್ದಾಗಲಿ ಅನ್ನೋದು ನಮ್ಮೆಲ್ಲರ ಆಶಯ.